ಮಠಾಧೀಶರನ್ನು ತಯಾರು ಮಾಡಿಕೊಡುವಂತಹ ಒಂದು ಆಧ್ಯಾತ್ಮಿಕ ಕಾರ್ಖಾನೆ. ಇಲ್ಲಿಂದ ಹೊರಹೊಂದಿರುವ ಮರಿದೇವರು ಅನೇಕ ಮಠಗಳನ್ನು ಮುನ್ನಡೆಸೋದ್ರ ಜೊತೆಗೆ ಸಮಾಜಕ್ಕೆ ಮಾರ್ಗದರ್ಶನವನ್ನು ಮಾಡಿ ಧರ್ಮವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿಯನ್ನು ನಿರ್ವಹಿಸುವಂತಹ ಒಂದು ಗುರುತರ ಸ್ಥಾನದಲ್ಲಿ ಬಂದು ನಿಲ್ತಾರೆ. ಅಂತಹ ತರಬೇತಿಯನ್ನು ಕೊಡೋದಕ್ಕಾಗಿ ಬಹಳ ದೂರದೃಷ್ಟಿಯಿಂದ ಹಾನಗಲ್ಲ ಕುಮಾರ ಶಿವಯೋಗಿಗಳವರು ಒಂದು ನೂರು ವರ್ಷಗಳ ಹಿಂದೆ ಈ ಸಂಸ್ಥೆಯನ್ನು ಹುಟ್ಟುಹಾಕ್ತಾರೆ. ಅಲ್ಲಿಂದ ಇಲ್ಲಿಯವರೆಗೆ ಸಾವಿರಾರು ಮಠಗಳಿಗೆ ಮಠಾಧೀಶರನ್ನು ಕೊಟ್ಟಿರುವಂತಹ ಕೀರ್ತಿ ಈ ಶಿವಯೋಗ ಮಂದಿರ ಸಂಸ್ಥೆಗೆ ಸಲ್ಲಬೇಕಾಗಿರುವಂಥದ್ದು. ಇಂತಹ ಈ ಶಿವಯೋಗ ಮಂದಿರದ ಗರಡಿಯಲ್ಲಿ ಆಧ್ಯಾತ್ಮ ಸಾಧನೆಯನ್ನು ಮಾಡೋದಕ್ಕೆ, ಹಲವಾರು ಸಂಗತಿಗಳನ್ನು ತಿಳಿದುಕೊಳ್ಳೋದಕ್ಕೆ, ಸಂಸ್ಕಾರವನ್ನು ಪಡೆದುಕೊಳ್ಳೋದಕ್ಕೆ ನೀವೆಲ್ಲ ಬಂದಿದ್ದೀರಿ. ವಿದ್ಯಾರ್ಥಿ ಅವಸ್ಥೆಯಲ್ಲಿ ಯಾವ ಮನುಷ್ಯ ಬಹಳ ಕಷ್ಟಪಟ್ಟು ಅಧ್ಯಯನ ಮಾಡ್ತಾನೋ ಅವನಿಗೆ ಖಂಡಿತವಾಗಲೂ ಉಜ್ವಲವಾಗಿರುವಂಥ ಭವಿಷ್ಯ ಪ್ರಾಪ್ತಿ ಆಗ್ತದೆ. ಈ ವಯಸ್ಸಿನೊಳಗೆ ನಾವು ಆರಾಮಿರಬೇಕು ಅಂತ ಬಯಸಿದೀವಿ ಅಂದ್ರೆ, ಈ ವಯಸ್ಸಿನೊಳಗೆ ನಾವು ಸುಖ ಬಯಸಿದೀವಿ ಅಂದ್ರೆ ನಮಗೆ ವಿದ್ಯಾ ಪ್ರಾಪ್ತಿ ಆಗಂಗಿಲ್ಲ. ವಿದ್ಯಾರ್ಥಿ ಚ ತ್ಯಜೇತ್ ಸುಖಂ ಸುಖಾರ್ಥಿ ಚ ತ್ಯಜೇದ್ ವಿದ್ಯಾಂ ಅಂತ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಸುಖ ಬೇಕು ಅನ್ನೋ ಮನುಷ್ಯ ವಿದ್ಯಾ ಬೇಕು ಅಂತ ಬಯಸಬಾರ್ದು. ಇನ್ನು ವಿದ್ಯೆನೇ ನಮಗೆ ಬೇಕಾಗಿತ್ತು ಅಂದ್ರೆ ಸುಖದ ಕಡೆಗೆ ಲಕ್ಷ್ಯ ಕೊಡಬಾರ್ದು ಅಂತ. ಸುಖದ ಕಡೆಗೆ ಲಕ್ಷ್ಯ ಕೊಡುವವನಿಗೆ ವಿದ್ಯಾ ಕನಸಿನ ಮಾತು ಬರಂಗಿಲ್ಲ. ವಿದ್ಯಾತುರಾಣಾಂ ನ ಸುಖಂ ನ ನಿದ್ರಾ ಅಂತ ಕಾಳಿದಾಸ ಹೇಳ್ಕೊಂಡ್ ಬರ್ತಾನೆ. ಅದಕ್ಕೆ ನಿದ್ರೆ ಬೇಕು, ಸುಖ ಬೇಕು, ಊಟ ಪಾಠ ಚೆನ್ನಾಗಿರ್ಬೇಕು, ಆರಾಮಿರ್ಬೇಕು ಅಂದ್ರೆ ವಿದ್ಯೆ ಬರಂಗಿಲ್ಲ. ಕಷ್ಟಪಟ್ಟಾಗನ ವಿದ್ಯೆ ನಮ್ದಾಗ್ತದ. ಯಾವ ಮನುಷ್ಯ ಕಷ್ಟಪಡ್ತಾನೋ ಅವನ ಭವಿಷ್ಯ ಉಜ್ವಲ ಆಗ್ತದೆ.
ಸ್ವಾಮಿಗಳರೇ ಇರಲಿ ಅಥವಾ ಗೃಹಸ್ಥರೇ ಆಗಿರಲಿ, ಬೇರೆ ಬೇರೆ ಯಾವ ರಂಗದಲ್ಲಿರೋ ವ್ಯಕ್ತಿಗಳೇ ಆಗಿರಲಿ, ಒಬ್ಬ ಮನುಷ್ಯನಿಗೆ ಒಂದು ನೂರು ವರ್ಷ ಆಯುಷ್ಯ ಅಂತ ನಾವು ಇಟ್ಕೊಂಡ್ರೆ, ಮೊದಲಿನ ಇಪ್ಪತ್ತೈದು ವರ್ಷ ಯಾವ ವ್ಯಕ್ತಿ ಶ್ರಮ ಪಡ್ತಾನೋ ನಂತರದ ಎಪ್ಪತ್ತೈದು ವರ್ಷ ಅವನು ಆರಾಮಿರಬಹುದು, ಆರಾಮಿರುವಂಥ ಅವಕಾಶ ಇರ್ತದೆ. ಆ ಎಪ್ಪತ್ತೈದು ವರ್ಷದಲ್ಲಿ ದುಡಿಯುವಂಥ ದುಡಿಬಹುದು, ದುಡಿಬಾರ್ದಂತೇನಲ್ಲ, ಆರಾಮಿರಬಹುದು. ಆದ್ರೆ ಮೊದಲಿನ ಇಪ್ಪತ್ತೈದು ವರ್ಷನ ನಾವು ಆರಾಮಿರಬೇಕು ಅಂತ ಯಾವ ಮನುಷ್ಯ ಬಯಸ್ತಾನೋ ಅವ ನಂತರದ ಎಪ್ಪತ್ತೈದು ವರ್ಷ ಕಷ್ಟಪಡ್ಬೇಕಾಗ್ತದೆ. ಯಾವುದು ಒಳ್ಳೆಯದು?
ಹದಿನೈದು ವರ್ಷ.
ಹಾಂ, ಮೊದಲು ಇಪ್ಪತ್ತೈದು ವರ್ಷ ಕಷ್ಟಪಟ್ಟು ಕೊನೆಗೆ ಎಪ್ಪತ್ತೈದು ವರ್ಷ ಆರಾಮಿರೋದು ಒಳ್ಳೆಯದು.
ಸುಖ.
ಹೌದಿಲ್ಲ? ಈಗ ನೀವು ಯಾವ ಪೀರಿಯಡ್ದಾಗ ಇದ್ದೀರಿ? ಮೊದಲಿನ ಇಪ್ಪತ್ತೈದು ವರ್ಷದ ಪೀರಿಯಡ್ದೊಳಗೆ ಅದೀರಿ ಅಂದಮೇಲೆ ಹೆಚ್ಚು ಶ್ರಮ ಪಡಬೇಕು, ಕಷ್ಟಪಟ್ಟು ಓದಬೇಕು, ಕಷ್ಟಪಟ್ಟು ತಿಳ್ಕೋಬೇಕು. ಆಚಾರ ವಿಚಾರ ಸಾಧಿಸುವ ಸಂದರ್ಭದಲ್ಲಿ ಶ್ರಮವಹಿಸಿ ಜಪ ತಪ ಇವುಗಳನ್ನು ಮಾಡಬೇಕು. ಅವಾಗ ಮಾತ್ರ ಆಧ್ಯಾತ್ಮ ಸಾಧನೆ ನಮ್ದಾಗ್ತದೆ. ನೀವೆಲ್ಲ ಬರೋ ಕಾಲಕ್ಕೆ ಪರಿವಾರ, ತಂದೆ ತಾಯಿ, ಬಂಧು ಬಳಗ ಎಲ್ಲ ಬಿಟ್ಟು ಬಂದಿರ್ತೀರಿ. ಹೌದು? ನಾವು ನಿಮ್ಮಂಗ ಇದ್ದವ್ರು ಇಲ್ಲೇ ಐದು ವರ್ಷ ಇಲ್ಲೇ ಇದ್ವಿ. ಐದು ವರ್ಷ ಇಲ್ಲೇ ಇದ್ರ ನಾವು ಊರ್ ಮುಖನ ನೋಡಿರ್ಲಿಲ್ಲ ಐದು ವರ್ಷದ ತನಕ. ಈ ವರ್ಷದಾಗ ಎಷ್ಟೋ ಸರಿ ಹೋಗೇ ಬರ್ತೀರಿ ನೀವು. ಜಾತ್ರೆ ಪಾತ್ರೆ ಮೊದಲು ಕಳ್ಸೋತಿರ್ಲಿಲ್ಲ, ಕಳ್ಸಂಗಿಲ್ಲ ಅನ್ನೋ ನಿಯಮನೇ ಇತ್ತು. ನಿಯಮದೊಳಗೆ ಸಡಲೀಕರಣ ಆಗ್ಯದ. ಅವಾಗೇನು ನಾವು ಬಂದ್ವಲ್ಲ, ಬಂದವರು ಏಯ್ಟಿ ಫೋರ್ದಿಂದ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ತನಕ ಇಲ್ಲೇ ಉಳ್ಕೊಂಡದ್ದು. ನಾವು ಹೊರಗೆ ಹೋಗಿದ್ದಂದ್ರೆ ಬರೇ ಮೂರು ಸರಿ, ಅದು ಹಿಪ್ಪರಿಗೆ ನಮ್ಮ ಊರಿಗೆ ಹೋಗಿರ್ಲಿಲ್ಲ ನಾವು. ಹೊರಗೆ ಹೋಗಿದ್ದಂದ್ರೆ ಕೇವಲ ಮೂರು ಸರಿ. ಅದು ಎಲ್ಲೆಲ್ಲೇ ಅಂತ ಕೇಳಿದ್ರೆ ಒಂದು ಹಾನಗಲ್ ಮಠದ ಪಟ್ಟಾಭಿಷೇಕಕ್ಕೆ ಹೋಗಿದ್ವಿ. ಆಮೇಲೆ ಎರಡನೇದು ಕೆಳದಿ ಸ್ವಾಮಿಗಳು ಪ್ರವಾಸಕ್ಕೆ ಕರ್ಕೊಂಡು ಹೋಗಿದ್ರು, ಬ್ಯಾಸಗಿ ದಿವಸ ಅಂತ ತಿಳ್ಕೊಂಡು ಅವಾಗೊಮ್ಮೆ ಹೋಗಿದ್ವಿ. ಆ ನಂತರ ಹೊಸಮಠದ ಶಿವಬಸವ ಸ್ವಾಮಿಗಳು ತಮ್ಮ ಮಠದಾಗ ಇದ್ದಾಗ ಪಾಠ ಹೇಳಕ್ಕಂತ ತಿಳ್ಕೊಂಡು ನಮ್ಮನ್ನು ಒಂದು ತಿಂಗಳು ಕರ್ಕೊಂಡು ಹೋಗಿದ್ರು ಹುಬ್ಬಳ್ಳಿಗೆ. ಈ ಮೂರು ಸರಿ ನಾವು ಮಂದಿರ ಬಿಟ್ಟು ಹೋಗಿದ್ದು. ಅದನ್ನು ಬಿಟ್ರೆ ಐದು ವರ್ಷದ ತನಕ ಮಂದಿರ ಬಿಟ್ಟು ಅಳಗಾಡೇ ಇಲ್ಲ ನಾವು. ನಮ್ಮದು ನಾವು ಯಾಕೆ ಹೇಳಕತ್ತೀವಿ ಅಂದ್ರೆ, ಹಿಂಗೆ ಕಷ್ಟಪಟ್ಟು ಊರ ಕಡೆ ಬಂಧುಗಳ ಕಡೆಗೆ ನೆನೆಸ್ಲಾರ್ದನ ನಾವು ಅಧ್ಯಯನ ಮಾಡಿದೀವಿ ಅಂದ್ರೆ ಅದೇನು ಬೇಡ, ವಿದ್ಯಾನೂ ನಮ್ದಾಗ್ತದ, ಆಧ್ಯಾತ್ಮ ಶಕ್ತಿನೂ ನಮಗೆ ಒಲಿತದ. ನಮಗೆ ಬಂಧು ಬಾಂಧವರು ಇರದೇ ಇದ್ರೂ ಕೂಡ ಅಂತರಂಗದ ಬಂಧುಗಳು ಇರ್ತಾರೆ ನಮಗೆ. ಅವರನ್ನೇ ನಾವು ಬಂಧುಗಳಂತ ತಿಳ್ಕೊಳ್ಬೇಕು. ಶಿವಯೋಗ ಸಾಧನೆ ಮಾಡುವವರಿಗೆ, ಆಧ್ಯಾತ್ಮ ಸಾಧ ಹಾದಿ ಆಧ್ಯಾತ್ಮದ ಹಾದಿಯಲ್ಲಿ ಮುನ್ನಡೆಯುವವರಿಗೆ ಪರಿವಾರ ಯಾವುದು, ಬಂಧು ಬಳಗ ಯಾವುದು ಅಂದ್ರೆ ಸತ್ಯಂ ಮಾತಾ ಪಿತಾ ಜ್ಞಾನಂ ಧರ್ಮೋ ಭ್ರಾತ ದಯಾ ಸಖಾ ಶಾಂತಿ ಪತ್ನಿ ಕ್ಷಮಾ ಪುತ್ರ ಷಡೇತೆ ಮಮ ಬಾಂಧವ ಷಡೇತೆ ಮಮ ಬಾಂಧವ. ಆಧ್ಯಾತ್ಮ ಸಾಧನೆಯಲ್ಲಿ ಸಾಗುವ ಅವನಿಗೆ ಪರಿವಾರ ಯಾವುದು ಅಂತ ಕೇಳಿದ್ರ ಸತ್ಯವೇ ನಮ್ಮ ತಾಯಿ.
One in.
ಸತ್ಯವನ್ನ ಮಾತನಾಡುವುದೇ ನಮ್ಮ ತಾಯಿ. ತಂದೆ ಯಾವುದು ಅಂದ್ರೆ ನಾವು ಕಷ್ಟಪಟ್ಟು ಶ್ರಮವಹಿಸಿ ಅರ್ಜನೆ ಮಾಡ್ತೀವಲ್ಲ ಜ್ಞಾನ, ಆ ಜ್ಞಾನವೇ ನಮ್ಮ ತಂದೆ. ಸತ್ಯಂ ಮಾತಾ ಪಿತಾ ಜ್ಞಾನಂ. ಇನ್ನು ನಮ್ಮ ಅಣ್ಣ ತಮ್ಮರು ಯಾರು ಅಂದ್ರೆ ನೀವೆಲ್ಲ ದಿನ ಪೂಜೆ ಮಾಡೋದು, ಸ್ನಾನ ಮಾಡೋದು, ಜಪ ಮಾಡೋದು, ತಪ ಮಾಡೋದು, ಏನು ಧರ್ಮವನ್ನು ಮಾಡ್ತಿರಲ್ಲ, ಆ ಧರ್ಮವೇ ನಿಮ್ಮ ಸಹೋದರರು. ಧರ್ಮೋ ಭ್ರಾತ ದಯಾ ಸಖ. ನಮಗೆ ಸ್ನೇಹಿತರು ಯಾರು ಅಂತ ಕೇಳಿದ್ರೆ, ಯಾರಿಗಾದರೂ ತೊಂದರೆ ಆಗ್ತಿತ್ತು ಅಂದ್ರೆ, ಕಷ್ಟದೊಳಗಿದ್ರು ಅಂದ್ರೆ, ಅವರನ್ನು ಕಂಡು ನಮ್ಮ ಮನಸ್ಸಿನೊಳಗೆ ಕನಿಕರ ಭಾವ ಒಡಮೂಡ್ತು ಅಂದ್ರೆ ಆ ಕಾರುಣ್ಯವೇ ನಮ್ಮ ಸ್ನೇಹಿತ, ನಮ್ಮ ಮಿತ್ರ ಅಂತ ನಾವು ಭಾವಿಸ್ಕೊಳ್ಬೇಕು. ದಯಾ ಸಖ. ಇನ್ನ ಹೆಂಡತಿ ಯಾರು ಅಂದ್ರೆ ನಮ್ಮ ಮನಸ್ಸಿನ ಶಾಂತಿಯೇ ನಮ್ಮ ಹೆಂಡತಿ. ಧರ್ಮಪತ್ನಿ ಶಾಂತಿ ಪತ್ನಿ ಕ್ಷಮಾಪುತ್ರ. ಯಾರಾದರೂ ತಪ್ಪು ಮಾಡಿದ್ರು ಅಂದ್ರೆ ಅವರನ್ನು ಔದಾರದಿಂದ ಕ್ಷಮಾ ಮಾಡೋ ಗುಣವನ್ನು ನಾವು ಅಳವಡಿಸಿಕೊಂಡಿವಿ ಅಂದ್ರೆ ಅದೇ ನಮ್ಮ ನಿಜವಾದ ಸಂತತಿ ಅನ್ನುವಂಥದ್ದನ್ನ ಸುಭಾಷಿತಕಾರ ಬರ್ಕೊಂಡು ಬರ್ತಾನೆ. ಅದಕ್ಕೆ ಹೊರಗಿನ ಪರಿವಾರ ಎಷ್ಟಿದ್ರೂ ಕೂಡ ಬೇಕಾದಷ್ಟು ಅಣ್ಣತಮ್ಮರು, ಹೆತ್ತ ಪಡೆದುಕೊಂಡಿರುವಂತಹ ಅನೇಕ ತಂದೆ ತಾಯಂದಿರು, ಬೇರೆ ರೀತಿಯಾಗಿರುವಂತಹ ಬಂಧು ಬಳಗ ಎಷ್ಟೆಲ್ಲ ಇದ್ರೂ ಕೂಡ ಅವರೆಲ್ಲ ಕೇವಲ ದೇಹ ಇರೋ ತನಕ ಮಾತ್ರ ಆ ಸಂಬಂಧಗಳು. ದೇಹ ಹೋಯ್ತು ಅಂದ್ರೆ ಆ ಯಾವ ಸಂಬಂಧಗಳು ಉಳಿಯಂಗಿಲ್ಲ. ಅದಕ್ಕೆ ಸತ್ತಾಗ ಮನುಷ್ಯನ ಜೊತೆಗೆ ಯಾರ್ಯಾರು ಬರ್ತಾರ, ಎಲ್ಲೆಲ್ಲಿ ತನಕ ಬರ್ತಾರ ಅಂದ್ರೆ ಒಂದೊಂದು ಸ್ಥಾನ ತನಕ ನಿಗದಿ, ಅಲ್ಲಿವರೆಗೆ ಮಾತ್ರ ಎಲ್ಲರೂ ಬರ್ತಾರೆ. ಅದನ್ನು ದಾಟಿದ ಮೇಲೆ ಯಾರೂ ಬರಂಗಿಲ್ಲ.
ಬರೋದು ಯಾರು ಅಂತ ಕೇಳಿದ್ರೆ ಇವ್ರೇನು ಹೇಳ್ತಾರಲ್ಲ, ಸತ್ಯಂ ಮಾತಾ ಪಿತಾ ಜ್ಞಾನಂ ಧರ್ಮೋ ಭ್ರಾತಾ ದಯಾ ಸಖ. ಈ ಬಂಧುಗಳು ಮಾತ್ರ ಸಾವಿನ ಜೊತೆಗೂ ನಮ್ಮ ಸಂಗಟ ಇರ್ತಾರೆ, ಸಾವಿನ ಜೊತೆಗೂ ನಮ್ಮ ಜೊತೆಗೆ ಬರ್ತಾರ, ನಮಗ ಉತ್ತರ ಗತಿಯನ್ನು ಕೊಡ್ತಾರ, ನಮ್ಮ ಕೀರ್ತಿಯನ್ನು ಹೆಚ್ಚಿಸ್ತಾರ. ಆಮೇಲೆ ನಾವು ಹೋದ ಮೇಲೂ ನಮ್ಮ ಅಸ್ತಿತ್ವವನ್ನು ಉಳಿಸ್ತಾರೆ. ಅದಕ್ಕಾಗಿ ಈ ಸದ್ಗುಣಗಳ ಪರಿವಾರವನ್ನು ನಾವು ಬೆಳೆಸಿಕೊಂಡಾಗ ನಮ್ಮ ಆಧ್ಯಾತ್ಮ ಸಾಧನೆ ಸುಗಮವಾಗಿ ಮತ್ತು ವೇಗವಾಗಿ ಸಾಗಲಿಕ್ಕೆ ಸಾಧ್ಯ. ಬಹುತೇಕ ಶಿವಯೋಗ ಮಂದಿರದಲ್ಲಿ ನೀವು ಪ್ರವೇಶ ಆದ ತಕ್ಷಣವೇ ನಿಮ್ಮ ತಂದೆ ತಾಯಿ ಬಂಧು ಬಳಗ ಅನ್ನೋ ಎಲ್ಲ ಸಂಬಂಧಗಳನ್ನು ಕಳಚಿ ಸರ್ವಸ್ವವೂ ಕುಮಾರೇಶ ಅನ್ನುವಂಥ ಭಾವನೆಯನ್ನು ನಿಮ್ಮಲ್ಲಿ ತುಂಬ್ತಾರ. ಅದಕ್ಕೆ ಇರೋ ಒಂದೇ ಒಂದು ಕಾರಣ ಏನು ಅಂತ ಕೇಳಿದ್ರೆ, ಮೋಹ ಪಾಶದಿಂದ ನಾವು ಹೊರಗೆ ಬರಬೇಕು, ಸಮಾಜವೇ ನಮ್ಮ ಸರ್ವಸ್ವ ಅನ್ನುವಂತಹ ಮನಸ್ಥಿತಿ ನಮ್ಮಲ್ಲಿ ಜಾಗೃತ ಆಗಬೇಕು. ಸದ್ಗುಣಗಳೇ ನಮ್ಮ ಸಾಧನೆಯ ಒಂದು ಬೆಂಬಲಿಗರು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನಾವು ಸಾಗಬೇಕು ಅನ್ನೋ ದೃಷ್ಟಿಕೋನದಿಂದ ಇಂಥ ಎಲ್ಲ ವ್ಯವಸ್ಥೆಯನ್ನು ಶಿವಯೋಗ ಮಂದಿರದಲ್ಲಿ ಮಾಡಲಾಗಿದೆ. ಕ್ಷಣಶಃ ಕಣಶಶ್ಚೈವ ವಿದ್ಯಾಮರ್ಥಂಚ ಸಾಧಯೇತ್. ಕ್ಷಣತ್ಯಾಗೆ ಕುತೋ ವಿದ್ಯಾ, ಕಣತ್ಯಾಗೆ ಕುತೋ ಧನಂ ಅಂತ. ಜೀವನದ ಪ್ರತಿಯೊಂದು ಗಳಿಗೆಯನ್ನು ಕೂಡ, ಪ್ರತಿಯೊಂದು ಸಮಯವನ್ನು ಕೂಡ ಯಾವ ವ್ಯಕ್ತಿ ಸದುಪಯೋಗ ಮಾಡ್ಕೊಳ್ತಾನೋ ಅವನೇ ವಿದ್ಯಾವಂತನಾಗಲಿಕ್ಕೆ ಸಾಧ್ಯ. ಯಾವ ಮನುಷ್ಯ ಕಣ ಕಣಗಳನ್ನು ಕೂಡ ಪ್ರೀತಿಯಿಂದ ಗಳಿಸ್ತಾನೋ ಅವನೇ ಧನವಂತನಾಗಲಿಕ್ಕೆ, ಶ್ರೀಮಂತನಾಗಲಿಕ್ಕೆ ಸಾಧ್ಯ. ಏನ್ ಬಿಡು ಒಂದು ತಾಸಲ್ಲ, ಏನ್ ಬಿಡು ಒಂದು ಹದಿನೈದು ನಿಮಿಷ ಅಲ್ಲ, ಏನ್ ಬಿಡು ಒಂದು ಅರ್ಧ ತಾಸಲ್ಲ ಅಂತ ತಿಳ್ಕೊಂಡು ಅಷ್ಟೇ ಸಮಯವನ್ನು ನಾವು ವೇಸ್ಟ್ ಮಾಡಿದರೂ ಕೂಡ ವಿದ್ಯಾ ನಮ್ದಾಗಂಗಿಲ್ಲ. ಕ್ಷಣತ್ಯಾಗೆ ಕುತೋ ವಿದ್ಯಾ. ಒಂದು ಕ್ಷಣ ವೇಸ್ಟ್ ಮಾಡಿದರೂ ಕೂಡ ವಿದ್ಯಾ ನಮಗೆ ಪ್ರಾಪ್ತಿ ಆಗಂಗಿಲ್ಲ. ಅದಕ್ಕೆ ಇದೊಂದು ಸುವರ್ಣಗಳಿಗೆ ಮತ್ತು ಈ ಅವಕಾಶ ಮತ್ತೆ ಎಲ್ಲೂ ಸಿಗಂಗಿಲ್ಲ ನಿಮಗೆ. ನಿಮಗೆ ಇವತ್ತು ನಾವು ಹೇಳಬೇಕು ಅಂದ್ರೆ, ಶಿವಯೋಗ ಮಂದಿರ ಬಿಟ್ಟ ಮೇಲೆ ನಾವು ಕಲ್ತಿರುವಂಥ ಅನೇಕ ಸುಭಾಷಿತಗಳು ಇವತ್ತು ನಮ್ಮ ನೆನಪಿಗಿಲ್ಲ, ಮರೆತು ಹೋಗ್ಯಾವ. ಆದ್ರೆ ಶಿವಯೋಗ ಮಂದಿರದೊಳಗೆ ಎಷ್ಟು ಸುಭಾಷಿತಗಳನ್ನು, ಎಷ್ಟು ವಚನಗಳನ್ನು ನಾವು ಕಲ್ತೀವಲ್ಲ, ಅವು ಈಗಲೂ ಕೂಡ ನಮಗೆ ನೆನಪದಾವ, ಈಗಲೂ ಕೂಡ ಕಂಠಸ್ಥದಾವ. ಯಾಕೆ ಅಂದ್ರೆ ಈ ವಯಸ್ಸಂದ್ರೆ ಇದು ಹಸಿ ಗಾಡಿದ್ದಂಗೆ, ಈಗೇನು ಬೀಳ್ತಾವ ಪಕ್ಕ ಹೆಚ್ಚು ಒಳಗೆ ಉಳಿತಾವ. ಅದಕ್ಕೆ ನೀವೆಲ್ಲ ಹೆಚ್ಚು ಶ್ರಮವಹಿಸಿ ಕಷ್ಟಪಟ್ಟು ಅಧ್ಯಯನ ಮಾಡಬೇಕು.
ನಿಮ್ಮ ಮಠದ ಮತ್ತು ಸಮಾಜದ ಶಿವಯೋಗ ಮಂದಿರದ ಕೀರ್ತಿಯನ್ನು ನೀವೆಲ್ಲ ಬೆಳಗಿಸಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೆ ಕರೆಯನ್ನು ಕೊಡ್ತಾ, ಇವತ್ತು ನಿಮ್ಮ ಜೊತೆಗೆ ನಮ್ಮ ಪೂರ್ವಾಶ್ರಮದ ಮಠ ಹಿಪ್ಪರಗಿ ಹಿರೇಮಠ, ಆ ಮಠದ ಮರದೇವರನ್ನು ಕೂಡ ಇಲ್ಲೇ ಬಿಡಾಕತ್ತೀವಿ. ನೀವೆಲ್ಲ ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ರಿ. ಅವರನ್ನು ಚೆನ್ನಾಗಿ ಅಧ್ಯಯನ ಮಾಡಲಿಕ್ಕೆ ನೀವೆಲ್ಲ ಹಿರಿಯ ಸಾಧಕರು, ಅವರಿಗೆ ಮಾರ್ಗದರ್ಶನವನ್ನು ಮಾಡಿ ನಿಮ್ಮ ಜೊತೆ ಕರ್ಕೊಂಡು ಹೋಗ್ರಿ ಅನ್ನುವಂತಹ ಕರೆಯನ್ನು ನಿಮ್ಮೆಲ್ಲರಿಗೆ ಕೊಡಮಾಡ್ತಾ, ಅವ್ರಿಗೂ ಕೂಡ ನಿಮ್ಮೆಲ್ಲರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಇಲ್ಲಿರೋ ಎಲ್ಲ ಮರುದೇವರೇ ಅಣ್ಣ ತಮ್ಮಂದಿರು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಅವರು ನಿಮ್ಮೆಲ್ಲರ ಜೊತೆಗೆ ಒಂದಾಗಿ ಹೋಗಲಿ ಅನ್ನುವಂತಹ ಮಾತುಗಳನ್ನು ಇಲ್ಲೇ ವ್ಯಕ್ತ ಮಾಡ್ತಾ, ಇಷ್ಟು ದಿವಸ ಒಂದು ವರ್ಷದವರೆಗೆ ನಿಮ್ಮ ಜೊತೆಗೆ ಇದ್ದು ಕಲಿತು ಅಧ್ಯಯನ ಮಾಡಿರುವಂಥ ರೇಣುಕಾರರನ್ನು ಇವತ್ತು ನಾವು ಕರ್ಕೊಂಡು ಹೋಗ್ತಾ ಇದ್ದೇವೆ. ಅನೇಕರು ಅವ್ರಿಗೆ ಭಾಳ ಆತ್ಮೀಯರಾಗಿರ್ಬ ಆಗಿ ಅವ್ರ ಜೊತೆಗೆ ಇರ್ಬೋದು, ಅಥವಾ ಅವ್ರ ಜೊತೆಗೆ ಸಹಜವಾಗಿ ಕೆಲವೊಮ್ಮೆ ಏನಾದರೂ ಸಣ್ಣ ಪುಟ್ಟ ವೈಮನಸ್ಸು, ವ್ಯತ್ಯಾಸ, ಜಗಳ, ಪ್ರೀತಿ ಇಂಥವು ಏನಿದ್ರೂ ಕೂಡ ಅವೆಲ್ಲವುಗಳನ್ನು ಮರೆತು ಒಂದು ಉತ್ತಮವಾದ ಹದಳ ಹಾರೈಕೆಯನ್ನು ಅವರಿಗೆ ಕೊಟ್ಟು ಅವರನ್ನು ಕೂಡ ನೀವೆಲ್ಲ ಬೀಳ್ಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೆ ಸೂಚನೆಯನ್ನು ಕೊಟ್ಟು, ಮತ್ತೆ ಈ ಕಡೆ ಬಂದಾಗೆಲ್ಲ ನಿಮ್ಮನ್ನು ರೇಣುಕಾರರು ಕಂಡು ಹೋಗ್ತಾರೆ, ನೀವು ಮತ್ತೆ ಆ ಕಡೆ ಬಂದಾಗೆಲ್ಲ ಅವ್ರನ್ನ ಕಾಣಬಹುದು ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟು ಇಂಥ ಒಂದು ವೇದಿಕೆಗೆ ಬಹಳಷ್ಟು ವ್ಯವಸ್ಥಿತವಾಗಿ ಅನುಕೂಲತೆಯನ್ನು ಮಾಡಿಕೊಟ್ಟಿರುವಂತಹ ಉಪಾಧ್ಯಕ್ಷರಾಗಿರುವಂತಹ ಹಾವೇರಿಯ ಶ್ರೀಗಳವರಿಗೆ, ನಮ್ಮ ಅನುದಾನ ಶಾಸ್ತ್ರಿಗಳವರಿಗೆ, ಶಿವಯೋಗ ಮಂದಿರ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ವಿಶೇಷ ಸನ್ಮಂಗಲವನ್ನು ಹಾರೈಸಿ, ಇವತ್ತು ಬಂದೇ ಮೇಲೆ ಹಂಗೆ ಹೋಗೋದೇನಂತ ಹೇಳಿ ಎಲ್ಲ ಊಟಗಳಿಗೆ ಗಣಾರಾಧನೆ ಪ್ರಸಾದ ವ್ಯವಸ್ಥೆ ಮಾಡಬೇಕು. ಇದು ಅಭಿಷೇಕ ದೇವ ನಮ್ಮ ರೇಣುಕ ದೇವರ ಬೀಳ್ಕೊಡುವ ಸಮಾರಂಭದ ಪ್ರಸಾದ ವ್ಯವಸ್ಥೆ. ಅವ್ರು ಹುಟ್ಟಹಬ್ಬಕ್ಕೂ ಊಟ ಮಾಡಿಸಿದ್ರು ಎಲ್ಲರಿಗೂ ನಿಮಗೆ. ಈಗ ಮತ್ತೆ ಅವರು ಹೋಗ್ತಾ ಇರೋಣದರಿಂದ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಅವರು ನಿರ್ಗಮಿಸ್ತಾ ಇದ್ದಾರೆ. ನೀವೆಲ್ಲ ಚೆನ್ನಾಗಿ ಓದಿ ಅಭ್ಯಾಸ ಮಾಡಿ ಕೀರ್ತಿವಂತರಾಗ್ರಿ.
ಶಿಕ್ಷಕರು
ಶಿವಯೋಗ ಮಂದಿರದ ಹೆಸರು ನೀವೆಲ್ಲ ತೊಗೊಂಡು ಬರ್ರಿ ಅಂತ ಹೇಳಿ ಮತ್ತೊಮ್ಮೆ ತಿಳಿಸಿ ಆಶೀರ್ವಚನವನ್ನು.
ಶಿಕ್ಷಕರು ಶಿಕ್ಷಕರು ಇವರೆಲ್ಲ ಶಿಕ್ಷಕರು. ಶಿಕ್ಷಕರು.
ಹಾಂ, ಅನೇಕ ಶಿಕ್ಷಕರು ಕೂಡ ಇಲ್ಲೇ ಅದಾರ. ಯಾರು ಅವರಿಗೆ ಕೆಲವರು ಹಿಂದಿ ಕಲ್ಸ್ಯಾರ, ಯಾರು ಸಂಸ್ಕೃತ ಕಲ್ಸ್ಯಾರ, ಯಾರು ಯೋಗಾಸನ ಕಲ್ಸ್ಯಾರ, ಯಾರು ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು, ವಿಷಯಗಳನ್ನು ಅವರಿಗೆಲ್ಲ ಕಲಿಸ್ಕೊಟ್ಟಾರ. ಅಂಥ ಎಲ್ಲ ಶಿಕ್ಷಕರಿಗೂ ಕೂಡ ವಿಶೇಷವಾಗಿರುವಂತಹ ಸನ್ಮಂಗಲವನ್ನು ಹಾರೈಸಿ, ಅದರಲ್ಲೂ ನಮ್ಮ ಸಿ ಸಿ ಹಿರೇಮಠರು ಭಾಳಷ್ಟು ಜವಾಬ್ದಾರಿಯಿಂದ ಭಾಳ ಬುದ್ಧಿವಂತರಾದ ಸ್ವಾಮಿಗಳು ಮರದೇವರು, ಅವರನ್ನು ಒಂದು ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಉನ್ನತ ವ್ಯಾಸಂಗಕ್ಕೆ ಕಳಿಸೋ ಸಂದರ್ಭದಲ್ಲೂ ಕೂಡ ಜವಾಬ್ದಾರಿಯಿಂದ ವೇದ ವಿಜ್ಞಾನ ಗುರುಕುಲಕ್ಕೆ ಇಂಟ್ರೂ ಕೊಡಿಸಿ ಪರಿಚಯ ಮಾಡಿಸಿಕೊಟ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವರಿಗೆ. ಆಮೇಲೆ ನಮ್ಮ ಕುಂಬಾರ್ ಸರ್ ಅಂತ ಹೇಳಿ ಯೋಗ ಹೇಳುವಂತಹ ಶಿಕ್ಷಕರು, ಅವರಿಗೆ ನಮ್ಮ ರೇಣುಕ ದೇವರಿಗೆ ಭಾಳ ಸಮೀಪದ ಒಡನಾಟ.
ಯೋಗ.
ಯಾವಾಗ ದೂರವಾಣಿ ಮೂಲಕ ಮಾತಾಡ್ಬೇಕಂದ್ರೆ ಅವ್ರ ಫೋನಿಂದನ ಸಂಪರ್ಕ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದರು. ಅವರಿಗೆ, ಉಳಿದೆಲ್ಲ ಶಿಕ್ಷಕರಿಗೂ ಕೂಡ ವಿಶೇಷ ಸನ್ಮಂಗಲವನ್ನು ಹಾರೈಸಿ ಮತ್ತೊಮ್ಮೆ ಸರ್ವರಿಗೂ ಶುಭವನ್ನು ಆಶಿಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.